ಕಾಂಗ್ರೆಸ್ ಮುಖಂಡರು ಹಾಗೂ ಕರ್ನಾಟಕ ರಾಜ್ಯ ಆಹಾರ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಎಚ್ ಕೃಷ್ಣರವರು ಮಂಡ್ಯದ ಅಶೋಕನಗರದಲ್ಲಿ ಇಂದು ಮತ ಚಲಾಯಿಸಿದರು. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಮತದಾನ ಪ್ರತಿಯೊಬ್ಬರ ಹಕ್ಕು. ಇದನ್ನು ನಾವು ಹಬ್ಬದ ರೀತಿ ಸಂಭ್ರಮದಿಂದ ಆಚರಣೆ ಮಾಡಬೇಕು ಎಂದರು.
ಕೆಳಗೆ ಬಂದ್ಬಿಡಿ ಸರ್. ಇಲ್ಲಿ ಕೆಳ ಕೆಳಗಡೆ.
ಇದು ಯಾಕೆ ಇವನು ಮುಂದಕ್ಕೆ ನಿಂತ್ಕೊಂಡನು ರಾಮ.
ಬನ್ನಿ ಮಹೇಶಣ್ಣ.
ನಮಗೆ ಕೊಟ್ಟಿರುವಂಥ ಮತದಾನ ಅನ್ನೋ ಹಕ್ಕನ್ನು ನಾವು ಚಲಾಯಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ಈ ಮತದಾನ ಅನ್ನೋದು ಒಂದು ಹಬ್ಬ ಇದ್ದಾಗೆ. It's a festival of democracy. ಹಾಗಾಗಿ ನಾವು ಹೇಗೆ ನಮ್ಮ ಮನೆಗಳಲ್ಲಿ ಹಬ್ಬವನ್ನು ಆಚರಿಸ್ತೀವೋ ಆ ರೀತಿ ಈ ಮತದಾನವನ್ನು ಪ್ರತಿಯೊಬ್ಬರು ಬಂದು ಮಾಡೋದ್ರ ಮುಖಾಂತರ ಈ ಸಂಭ್ರಮವನ್ನು ಸಂಭ್ರಮವನ್ನು ಆಚರಿಸಬೇಕಾದದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಹಾಗಾಗಿ ಎಲ್ಲ ನಾನು ಕರ್ನಾಟಕದ ಸಮಸ್ತ ಜನರಲ್ಲೂ ವಿನಂತಿ ಮಾಡಿಕೊಳ್ಳೋದು, ದಯಮಾಡಿ ಎಲ್ಲರೂ ಬಂದು ಮತಗಟ್ಟೆಗಳಲ್ಲಿ ತಮ್ಮ ತಮ್ಮ ಮತಗಟ್ಟೆಗಳಲ್ಲಿ ಮತವನ್ನು ಚಲಾಯಿಸೋದ್ರ ಮುಖಾಂತರ ಈ ಸಂವಿಧಾನಯುಕ್ತವಾದ ಹಕ್ಕನ್ನು ಚಲಾಯಿಸಿ ಮತದಾನ ಮಾಡಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.